ಇತ್ತೀಚೆಗೆ ಖ್ಯಾತ ಬರಹಗಾರರೊಬ್ಬರ ಮಾತನ್ನ ಕೇಳ್ತಾ ಇದ್ದೆ. ನಮ್ಮ ಲೈಫನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡಬಾರ್ದು ಅಂತ ಹೇಳೋದಕ್ಕೆ ಅವರೊಂದು ಅದ್ಭುತ ವ್ಯಾಖ್ಯಾನ ಕೊಟ್ಟಿದ್ರು. ನಿಮ್ಮ ಕ್ವೆಶನ್ ಪೇಪರ್ಗೆ ಮಾತ್ರ ನೀವು ಆನ್ಸರ್ ಬರೀರಿ, ಬೇರೆಯವರ ಕ್ವೆಶನ್ ಪೇಪರ್ಗೆ ಆನ್ಸರ್ ಬರೆಯೋದಕ್ಕೆ ಹೋಗಬೇಡಿ ಅಂತ. ಹೌದು, ಎಲ್ರಿಗೂ ಅವರದ್ದೇ ಆದಂಥ ಕನಸುಗಳಿರುತ್ತೆ, ಅವರದ್ದೇ ಆದಂತಹ ಲಿಮಿಟೇಷನ್ಸ್ ಇರುತ್ತೆ. ಅದರಲ್ಲೇ ಜೀವನ ನಡೆಸ್ತಾ ಹೋದಾಗ ಖುಷಿಯನ್ನ ಕಾಣ್ಬಹುದು. ಅದೇ ಬೇರೆಯವರ ಜೀವನದಲ್ಲಿ ಏನಿದೆ ಅಂತ ಇಣುಕಿ ನೋಡ್ತಾ ಇದ್ರೆ, ಸಮಾಜ ಏನ್ ಬಯಸುತ್ತೆ ಅದೆಲ್ಲವನ್ನ ನಾವು ಕೊಡ್ತಾ ಸ್ಯಾಟಿಸ್ಫೈ ಮಾಡೋಣ ಅಂತ ಹೊರಟ್ರೆ ಅದು ಕೊನೆ ಇಲ್ಲದ ಪಯಣ. ಫಾರ್ ಎಕ್ಸಾಂಪಲ್, ಸಮಾಜ ಹೇಳುತ್ತೆ ತುಂಬಾ ಚೆನ್ನಾಗಿ ಓದು, ಒಂದೊಳ್ಳೆ ಉದ್ಯೋಗ ಪಡ್ಕೋ, ಆಮೇಲೆ ಒಂದಿಷ್ಟು ಹಣ ಮಾಡು, ಮನೆ ಕಟ್ಟು, ಆಸ್ತಿ ಪಾಸ್ತಿ, ಮದುವೆ ಮಾಡ್ಕೋ, ಮದುವೆ ಆದ್ಮೇಲೆ ಸಮಾಜದಲ್ಲಿ ಒಂದಿಷ್ಟು ಹೆಸರು ಸ್ಥಾನಮಾನ ಅದು ಇದು ಅಂತೆಲ್ಲ. ಮತ್ತೆ ಹಿಂತಿರುಗಿ ನೋಡಿದ್ರೆ ಇದೆಲ್ಲ ನಿಜವಾಗ್ಲೂ ನಿನಗೇ ಬೇಕಾಗಿತ್ತಾ, ಅಥವಾ ನೀನು ಬೇರೆಯವ್ರಿಗೋಸ್ಕರ ಸಮಾಜಕ್ಕೋಸ್ಕರ ಇದನ್ನೆಲ್ಲ ಮಾಡಿದೀಯಾ, ನೀನಿದ್ರಿಂದ ನಿಜವಾಗ್ಲೂ ಖುಷಿಯಾಗಿದೀಯಾ ಅಂತ ಕೇಳುವಂತಹ ಪ್ರಶ್ನೆಗೆ ಎಷ್ಟೋ ಜನರಲ್ಲಿ ಉತ್ತರನೇ ಇರೋದಿಲ್ಲ ಅಂತೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಮಗೇನ್ ಬೇಕು ಅನ್ನೋದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಡಿಸೈಡ್ ಮಾಡ್ಕೊಂಡು ಲೈಫಲ್ಲಿ ಮುಂದಕ್ಕೆ ಹೋಗ್ಬೇಕಂತೆ.